ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನು. ಮೊದಲಿಗೆ ಮೇಷರಾಶಿ. ಆತ್ಮವಿಶ್ವಾಸ ಹೆಚ್ಚಾಗುವಂಥ ದಿನ. ಅಪಾಯಗಳನ್ನು ತೆಗೆದುಕೊಳ್ಳಲು ಧೈರ್ಯ ಸಾಧ್ಯವಾಗುತ್ತೆ. ವ್ಯಾಪಾರದಲ್ಲಿ ಹೆಚ್ಚಳ ಇದೆ. ಉದ್ಯೋಗದಲ್ಲಿ ನೀವು ಸಹೋದ್ಯೋಗಿಗಳಿಂದ ಬೆಂಬಲವನ್ನು ಪಡೆದುಕೊಳ್ಳುತ್ತೀರಿ. ವೃಷಭ ರಾಶಿ. ವ್ಯವಹಾರದಲ್ಲಿ ಯಾವುದೇ ಆತುರ ಇಲ್ಲ, ಆದಾಯ ಇರುತ್ತೆ. ಸುಸ್ತು ಅನಿಸಬಹುದು. ದೈಹಿಕ ವಿಶ್ರಾಂತಿ ಅವಶ್ಯಕತೆ ಇದೆ. ದೂರದಿಂದ ಒಳ್ಳೆಯ ಸುದ್ದಿ ಇರುತ್ತದೆ. ಮಿಥುನ ರಾಶಿ. ಕೆಲಸದಲ್ಲಿ ಉತ್ಸಾಹ ಹೆಚ್ಚಾಗುತ್ತೆ. ಕೆಲಸದ ಅಡೆತಡೆಗಳು ನಿವಾರಣೆಯಾದ ನಂತರ ಪರಿಸ್ಥಿತಿಯು ಅನುಕೂಲಕರವಾಗಿರುತ್ತದೆ. ನೀವು ದೊಡ್ಡ ಸಮಸ್ಯೆಯನ್ನ ತೊಡೆದು ಹಾಕಬಹುದು. ಕರ್ಕಾಟಕ ರಾಶಿ. ಅನಿರೀಕ್ಷಿತ ಲಾಭದ ಸಾಧ್ಯತೆಗಳಿವೆ. ಬೆಟ್ಟಿಂಗ್ ಮತ್ತು ಲಾಟರಿಯಿಂದ ದೂರ ಇರುತ್ತೀರಿ. ಉದ್ಯೋಗ ಪಡೆಯುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಎಚ್ಚರ ತಪ್ಪಲು ಹೋಗಬೇಡಿ. ದೇಹ ಸಹಕರಿಸುವುದಿಲ್ಲ. ತಾಯಿಯ ಆರೋಗ್ಯದ ಕಡೆ ಕಾಳಜಿ ವಹಿಸಿ. ಸಿಂಹರಾಶಿ. ನಿಮ್ಮ ಅಮೂಲ್ಯ ವಸ್ತುಗಳನ್ನು ಸುರಕ್ಷಿತವಾಗಿಟ್ಟುಕೊಳ್ಳಿ. ಉದ್ಯೋಗದ ಅಧಿಕಾರಿಗಳ ನಿರೀಕ್ಷೆಗಳು ಹೆಚ್ಚಾಗುತ್ತವೆ. ಟೆನ್ಷನ್ ಕಾಡುತ್ತದೆ. ಕೆಟ್ಟ ಕಂಪನಿಯು ನಷ್ಟವನ್ನು ಉಂಟು ಮಾಡುತ್ತೆ. ಕನ್ಯಾ ರಾಶಿ. ಇತರರ ಕೆಲಸದ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಡಿ. ವ್ಯಾಪಾರ ಚೆನ್ನಾಗಿರುತ್ತೆ. ಪ್ರೇಮ ವ್ಯವಹಾರಗಳಲ್ಲಿ ಅಪಾಯಗಳನ್ನು ತೆಗೆದುಕೊಳ್ಳಬೇಡಿ. ಅನಿರೀಕ್ಷಿತ ಖರ್ಚುಗಳಿವೆ. ತಂದೆಯ ದೀರ್ಘಕಾಲದ ಕಾಯಿಲೆ ಉಂಟಾಗಬಹುದು. ತುಲಾರಾಶಿ. ನಿಮ್ಮ ವ್ಯಾಪಾರ ಪ್ರವಾಸ ಇಂದು ಯಶಸ್ಸು ಕಾಣುತ್ತದೆ. ಬಾಕಿಯನ್ನ ವಸೂಲಿ ಮಾಡುವ ಪ್ರಯತ್ನಗಳು ನಿಮ್ಮ ಇಚ್ಛೆಯಂತೆ ನಡೆಯುತ್ತವೆ. ಬಾಕಿ ಸಮಯ ಮರುಪಾವತಿಸಲು ಸಹ ನಿಮಗೆ ಸಾಧ್ಯವಾಗುತ್ತದೆ. ವೃಶ್ಚಿಕ ರಾಶಿ. ದುಡಿಯುವ ವರ್ಗಕ್ಕೆ ಲಾಭದ ಅವಕಾಶ ಇದೆ. ಅದೃಷ್ಟ ನಿಮ್ಮ ಕಡೆಗಿರುತ್ತದೆ. ಹಣ ಗಳಿಸಲಾಗುವುದು. ನಿಮ್ಮನ್ನು ನೀವು ಕೀಳಾಗಿ ಕಾಣುವಂತೆ ಮಾಡಬೇಡಿ. ಧನುರಾಶಿ. ಇಂದು ನಿಮ್ಮ ಕೆಲಸದ ಕಾರ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಆರ್ಥಿಕ ಲಾಭದ ಅವಕಾಶಗಳು ಬರುತ್ತವೆ. ಸ್ನೇಹಿತರಿಗೆ ಸಹಾಯ ಮಾಡುವ ಅವಕಾಶವನ್ನು ನೀವು ಪಡೆಯುತ್ತೀರಿ. ಗೌರವ ಇರುವಂತಹ ದಿನ. ಮಕರ ರಾಶಿ. ವ್ಯಾಪಾರ ಒಪ್ಪಂದಗಳು ಇರುತ್ತವೆ. ಆತಂಕದಿಂದಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವು ಪರಿಣಾಮ ಬೀರುತ್ತದೆ. ಯೋಚನೆಗಳು ಬದಲಾಗಬಹುದು. ಕುಂಭರಾಶಿ. ಇಂದು ವ್ಯಾಪಾರ ಲಾಭದಾಯಕವಾಗಿರುತ್ತದೆ. ಕಾನೂನು ಅಡೆತಡೆಗಳು ನಿವಾರಣೆಯಾದ ನಂತರ ಪರಿಸ್ಥಿತಿ ಅನುಕೂಲಕರವಾಗಿರುತ್ತದೆ. ಉದ್ಯೋಗಿಗಳ ಆದಾಯದಲ್ಲಿ ಉತ್ತಮ ಏರಿಕೆ ಇದೆ. ಕೊನೆಯದಾಗಿ ಮೀನರಾಶಿ. ಮನೆಯಲ್ಲಿ ಮತ್ತು ಹೊರಗೆ ಸಂತೋಷದ ದಿನ. ಪ್ರಣಯದ ವಿಷಯದಲ್ಲಿ ಸಮಯ ಆಹ್ಲಾದಕರವಾಗಿರುತ್ತದೆ. ಪೂಜೆಯಲ್ಲಿ ಆಸಕ್ತಿ ಉಂಟಾಗುತ್ತೆ. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುತ್ತೀರಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.